Hi hello friends, welcome back to our channel. Asha ಧಾರಾವಾಹಿ ಒಂದು ಸೂಪರ್ ಡೂಪರ್ ಸಂಚಿಕೆ ನೋಡ್ಕೊಂಬರೋಣ. ಏನು ಅಂತಂದರೆ, ಈಗಾಗಲೇ ಮೀನಾ ಮೇಕೆ ಮಂಜಣ್ಣನ ನೋಡಿರ್ತಾಳೆ. ಎಲ್ಲಿ ಅಂತಂದರೆ ರೋಹಿಣಿ ಅಂಗಡಿಗೆ ಹೋಗುವಂಥ ಸಂದರ್ಭದಲ್ಲಿ ಅದನ್ನು ರೋಹಿಣಿಗೂ ಕೂಡ ಹೇಳಿದ್ದಾಳೆ. ಆದರೆ ಇಲ್ಲಿ ಮನೆಗೆ ಬಂದು ಸೂರ್ಯನಿಗೆ ಹೇಳ್ತಾಳೆ, ರೀ ನಾನು ನಿನ್ನೆ ರೋಹಿಣಿಯವರ ಮಾವನ ನೋಡಿದಾಗ ಅನ್ನಿಸ್ತು ರಸ್ತೆಯಲ್ಲಿ ಅಂತ ಹೇಳಿದಾಗ, ಹೌದಾ ಮೀನಾ ಅಂತ ಹೇಳ್ತಾರೆ. ಯಾಕಂದರೆ ಮೊದಲೇ ಆ ರೋಹಿಣಿ ಮೇಲೆ ಡೌಟ್ ಇದೆ, ಇನ್ನು ಆ ಮೇಕೆ ಮಂಜಣ್ಣನ ಮೇಲಂತೂ ಫುಲ್ಲು ಡೌಟ್ ಇದೆ ಸೂರ್ಯನಿಗೆ. ಹಾಗಾಗಿ ಹೌದಾ, ಈ ವಿಷಯನ ಈಗಲೇ ಮನೆಯವ್ರ ಹತ್ರ ಹೇಳೋದು ಬೇಡ, ಹೇಳಿದರೆ ಯಾರೂ ನಂಬೋದು ಇಲ್ಲ, ಪೌಡ್ರಮ್ಮ ಅಂತೂ ಏನಾದರೂ ಕತೆ ಕಟ್ಟಿಬಿಡ್ತಾಳೆ, ಇದನ್ನು ಬೇರೆ ರೀತಿನೇ ನೋಡ್ಕೊಳ್ತೀನಿ ಅಂತ ಹೇಳ್ತಾರೆ ಸೂರ್ಯ. ಯಾವ ರೀತಿ ಅಂತ ಹೇಳ್ತಾರೆ ಮೀನಾ ಅವರು. ಅದೇ ಮೀನಾ, ನಾವು ಊರ್ನ ಊರ್ನ ಗಾಡಿ ಮಿಸ್ ಆದಾಗ ಹೇಗೆ ಗ್ರೂಪಲ್ಲಿ ಫೋಟೋ ಸೆಂಡ್ ಮಾಡಿದ್ವಲ್ಲ, ಹಾಗೆ ನಮ್ದೊಂದು ಗ್ರೂಪ್ ಇದೆಯಲ್ಲ, ಆ ಗ್ರೂಪಲ್ಲಿ ಒಂದು ಆ ಶ್ರುತಿ ರೋಹಿಣಿಯವರ ಮಾವ ಅಂದರೆ ಆ ಪೌಡ್ರಮ್ಮನ ಮಾವನ ಫೋಟೋ ಸೆಂಡ್ ಮಾಡ್ತೀನಿ, ಸಿಕ್ಬೀಳ್ತಾನೆ ಅನ್ನೋ ಥರ ಮಾತಾಡ್ತಿದ್ದಾರೆ ಮಾಡ್ತಾ ಇರ್ತಿರ್ತಾರೆ. ಆಗ ಈ ಕಡೆ ರೋಹಿಣಿ ಕದ್ದು ಕೇಳಿಸ್ಕೊಳ್ತಾ ಇರ್ತಾಳೆ, ಏನಪ್ಪ ಇವನು ಇನ್ವೆಸ್ಟಿಗೇಷನ್ ಮಾಡಕ್ಕೆ ಹೊರಟಿದ್ದಾನ ಏನೋ, ಪೊಲೀಸ್ ಥರ ಎನ್ಕ್ವೈರಿ ಬೇರೆ ಮಾಡ್ತಿದ್ದಾನೆ, ಇನ್ವೆಸ್ಟಿಗೇಷನ್ ಮಾ ಬೇರೆ ಮಾಡ್ತಿದ್ದಾನೆ ಅಂತ ರೋಹಿಣಿಗೆ ಸಿಕ್ಕಾಪಟ್ಟೆ ಭಯ ಸ್ಟಾರ್ಟ್ ಆಗುತ್ತೆ. ಏನಾದರೂ ಮಾಡಿ ಇದನ್ನ ಡೈವರ್ಟ್ ಮಾಡಬೇಕು ಅಂದ್ಬಿಟ್ಟು ಎಲ್ಲರೂ ಹಾಲಲ್ಲಿ ಕೂತಿರ್ತಾರೆ. ಅಂತ ಸಂದರ್ಭದಲ್ಲಿ ಹಾ ಮಾವ ಹ್ಞೂ ಮಾವ ಅಂತ ಅನ್ಕೊಂಡು ಬರ್ತಿರ್ತಾಳೆ. ಚೆನ್ನಾಗಿದ್ದೀರಾ ಮಾವ ಅಂತ ಕೇಳ್ತಾಳೆ. ಆಗ ಏನಮ್ಮ ನಾನು ಇಲ್ಲೇ ಕೂತಿದ್ದೀನಿ, ಚೆನ್ನಾಗಿದ್ದೀರಾ ಮಾವ ಅಂತ ಕೇಳ್ತಿದೀಯಲ್ಲ ಅಂತ ರಂಗನಾಥ್ ಅವರು ಅಂತಾರೆ. ಅದು ಮಾವ ನಿಮಗಲ್ಲ, ನಾನು ನಮ್ಮ ಮಾವ ದುಬೈಯಿಂದ ಕಾಲ್ ಮಾಡಿದ್ದಾರೆ ಅಂತ ಹೇಳ್ತಾಳೆ. ಹೌದೇನಮ್ಮ, ಚೆನ್ನಾಗಿದ್ದಾರಾ ಅಂತ ಕೇಳ್ತಾರೆ ರಂಗನಾಥ್ ಅವರು. ಚೆನ್ನಾಗಿದ್ದಾರೆ ಮಾವ ಅಂತ ಹೇಳ್ಬಿಟ್ಟು ಹಾಗೆ ಮಾತಾಡ್ತಾ ಮಾತಾಡ್ತಾ ರಂಗನಾಥ ರಂಗನಾಥ ಅವ್ರ ಜೊತೆ ಕೂಡ ಮಾತಾಡ್ತಾರೆ. ಜೊತೆಗೆ ಶಾಂತಿಗಂತೂ ಎಲ್ಲೆಲ್ಲದ ಖುಷಿ ಆಗ್ಬಿಡುತ್ತೆ. ಅವಳೇನು ಬಾಯಲ್ಲಿ ಸಕ್ಕರೆನೇ ಬಿದ್ದಂಗೆ ಸಕ್ಕರೆ ಬಾಯಿಗೆ ಅಷ್ಟು ಖುಷಿ ಆಗುತ್ತೆ. ಅಯ್ಯೋ ರೋಹಿಣಿ, ನಿಮ್ಮ ಮಾವ ಮಾಡಿದಾರಮ್ಮ, ಹೇಗಿದ್ದಾರೆ, ನೀವು ತಂದೆಯವರು ಹೇಗಿದ್ದಾರಂತೆ ಅಂದಾಗ, ಅದು ರೋಹಿಣಿ ತಂದೆಯವರು ಬಿಡುಗಡೆ ಆದ್ರು ಒಂದು ವಾರ ಆಯ್ತು ಅಂತ ಹೇಳ್ತಾರೆ. ಅಯ್ಯೋ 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 ತುಂಬಾ ಖುಷಿ ಆಯ್ತು ಬಿಗ್ರೆ ಕೇಳ್ಬಿಟ್ಟು, ಮತ್ತೆ ಯಾವಾಗ ಬರ್ತೀರಾ ನಮ್ಮ ಊರಿಗೆ, ಹೇಗೆ ಹೀಗೆ ಅಂತ ಎಲ್ಲ ಮಾತಾಡ್ತಾ ಇರ್ತಾಳೆ. ಮಾತಾಡ್ತಾ ಮಾತಾಡ್ತಾ ಏನಾಗುತ್ತೆ ಮತ್ತೆ ರೋಹಿಣಿಗೆ, ರೋಹಿಣಿ ನಿಮ್ಮ ತಂದೆಯವರು ಐದು ಲಕ್ಷ ಕಳಿಸಿದಾರಮ್ಮ ನಿನ್ನ ಅಕೌಂಟಿಗೆ ಬಂತಾ ಚೆಕ್ ಮಾಡ್ಕೊ ಅಂದಾಗ ರೋಹಿಣಿಗೆ ಬೆಂಕಿ ಬಿದ್ದಂಗಾಗುತ್ತೆ. ಏನಿದು ಈ ಮನುಷ್ಯ ಒಂದ್ ಮಾತಾಡಂದ್ರೆ ಒಂದ್ ಮಾತಾಡ್ತಾನಲ್ಲ, ಏನ್ ಮಾಡೋದು ಅಂತ ಆ ಕೋಪ ಮಾಡ್ಕೊಳ್ತಾಳೆ. ಹಾಗೆ ಕಂಟ್ರೋಲ್ ಕೂಡ ಮಾಡ್ಕೊಳ್ತಾಳೆ, ಭಯನೂ ಇದೆ. ಈ ಕಡೆ ಮತ್ತೆ ಸೂರ್ಯ ತಗೊಳ್ತಾನೆ ಫೋನ್ನ. ತಗೊಂಡ್ಬಿಟ್ಟು, ಅದು ದುಬೈಯಲ್ಲಿ ಎಲ್ಲಿದ್ದೀರಾ ನೀವು, ಅಲ್ಲಿ ನನ್ನ ಸಾಕಷ್ಟು ಸ್ನೇಹಿತರಿದ್ದಾರೆ, ಯಾವ ಏರಿಯಾದಲ್ಲಿದ್ದೀರಿ ಅಂತ ಕೇಳ್ತಾನೆ. ಆಗ ಅದು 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 ಅಂತ ಆಮೇಲೆ ಮಂಜಣ್ಣ ತೊದಲಕ್ಕೆ ಸ್ಟಾರ್ಟ್ ಮಾಡ್ತಾನೆ. ಆವಾಗ ಸೋನ್ ಪಪಡಿ, ನೀನು ದುಬೈಗೆ ಹೋಗಿ ಬಂದಿರೋದಲ್ವಾ, ದುಬೈಯಲ್ಲಿ ಏರಿಯಾಗಳಿದಾವಲ್ವಾ ಅಂದಾಗ, ಹೌದು ಸೂರ್ಯ ಅವರೇ ಅಂದ್ಬಿಟ್ಟು ಈ ಮೀನಾ ಶ್ರುತಿ ಕೇಳಬಾರ್ದಾ, ಪ್ರತಿಯೊಂದು ಏರಿಯಾ ಹೆಸರುಗಳನ್ನು ಹೇಳ್ಬಿಡ್ತಾಳೆ. ಹಾ ನೋಡಿ ಅಲ್ಲಿ ಕೂಡ ಏರಿಯಾ ಹೆಸರಿದ್ದಾವೆ, ಯಾವ ಏರಿಯಾದಲ್ಲಿದ್ದೀರಾ ಹೇಳಿ, ಯಾಕಂದ್ರೆ ಅಲ್ಲಿ ನನ್ನ ಸ್ನೇಹಿತರಿದ್ದಾರೆ, ಅಲ್ಲಿ ಕೂಡ ಕ್ಯಾಬ್ ಡ್ರೈವರ್ ಇದ್ದಾರೆ, ನಿಮಗೇನಾದ್ರೂ ಅನುಕೂಲಕ್ಕೆ ಬೇಕಂದ್ರೆ ನಮ್ಮ ಸ್ನೇಹಿತರು ಬಂದು ಪಿಕಪ್ ಡ್ರಾಪ್ ಮಾಡ್ತಾರೆ ಅಂತ ಹೇಳ್ತಾನೆ. ಆದರೆ ಆ ಮೇಕೆ ಮಂಜಣ್ಣನಿಗೆ ಏರಿಯಾ ಹೆಸರು ಹೇಳೋಕೆ ಬರೋದಿಲ್ಲ, ಅದು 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 ಅಂತ ತಡವರಿಸ್ತಾನೆ ಇರ್ತಾರೆ. ಈ ಕಡೆ ಸ ರೋಹಿಣಿ ಫೋನ್ನ ಕಿತ್ಕೊಂಡ್ಬಿಟ್ಟು ಸರಿ ಮಾವ ಮತ್ತೆ ನಾಳೆ ಮಾಡ್ತೀನಿ ಅಂತ ಕಟ್ ಮಾಡಿಬಿಡ್ತಾಳೆ. ಮತ್ತೆ ಇಲ್ಲಿ ಸೂರ್ಯನಿಗೆ ಡೌಟು ಜಾಸ್ತಿನೇ ಆಗುತ್ತೆ, ಸಿಕ್ಕಾಪಟ್ಟೆ ಡಬಲ್ ಡೌಟ್ ಆಗುತ್ತೆ. ಈ ಕಡೆ ಶಾಂತಿಗಂತೂ ಎಲ್ಲೆಲ್ಲದ ಖುಷಿ, ದುಡ್ಡು ಹಾಕ್ಬಿಟ್ಟಿದ್ದಾರೆ ಅದು ಇದು ಅಂತ ಬೇರೆ ಹೇಳ್ಬಿಟ್ಟಿದ್ದಾನೆ. ಅದು ಲೇ ಮೀನಾ, ಇವತ್ತು ಪಾಯಸಕ್ಕೆ ಸಕ್ಕರೆ ಜಾಸ್ತಿಯಾಗಿ ಮಾಡು ಅಂತ ಹೇಳ್ತಾಳೆ. ಯಾಕತ್ತೆ ಅಂತ ಹೇಳಿದಾಗ, ಯಾಕಂತ ಕೇಳ್ತಿದೆಯಲ್ಲೇ, ಇಷ್ಟೊಂದು ಖುಷಿ ವಿಷಯ ಹೇಳಿದರೆ ಮತ್ತೆ ಯಾಕೆ ಅಂತ ಬೇರೆ ಕೇಳ್ತೀಯ ಅಂತಂದಾಗ, ಸರಿ ಅತ್ತೆ ಆಯ್ತು ಅಂತಾಳೆ. ಪಾಪ ಅವಳು ಹೇಳಿದ ಕೆಲಸನ ಮಾಡ್ತಾಳೆ. ಸೊ ನೋಡೋಣ ಮುಂದಿನ ಸಂಚಿಕೆಯಲ್ಲಿ ಏನಾಗುತ್ತೆ.
ಸೂರ್ಯ ಹೇಗೆ ಗ್ರೂಪಲ್ಲಿ ಫೋಟೋ ಸೆಂಡ್ ಮಾಡ್ತಾನೆ, ಹೇಗೆ ಸತ್ಯವನ್ನು ಕಂಡುಹಿಡಿತಾನೆ ಅಂತಕ್ಕಂಥದ್ದನ್ನ ಮುಂದಿನ ಸಂಚಿಕೆಯಲ್ಲಿ ನೋಡೋಣ. ವಿಡಿಯೋಗೆ ಒಂದು ಲೈಕ್ ಮಾಡಿ, ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much.